ನೋಡ್ರಿ ಫ್ರೆಂಡ್ಸ್, ಈ ಥರ ಹಾಲಿನ ಕೆನೆನ ನಾವು ಡೈಲಿ ಹಾಲು ಕಾಸುವಾಗ ಕಾಸಿದ ಮೇಲೆ ಬರ್ತಕ್ಕಂಥ ಕೆನೆಗಳನ್ನು ಈ ರೀತಿಯಾಗಿ ನಾವು ಕೂಡಿಟ್ಕೊಳ್ತಾ ಇದ್ದೀವಿ. ಕೂಡಿಟ್ಕೊಂಡು ಇದನ್ನು ಕಟ್ಟದ್ಬಿಟ್ಟು ಬೆಣ್ಣೆನ ತೆಗಿಬೇಕು. ಬೆಣ್ಣೆ ತೆಗೆದ ಮೇಲೆ ಅದನ್ನು ಕಾಸಿದರೆ ತುಪ್ಪ ಆಗುತ್ತೆ ನಮ್ಗೆ ಊಟ ಮಾಡೋದಕ್ಕೆ. ನಾನು ಈ ರೀತಿ ತೆಗೆದು ತೆಗೆದು ತುಂಬಾ ಸ್ಟೋರ್ ಆಗಿದೆ ನನ್ನ ಹತ್ರ ಕೆನೆ. ಈಗ ಅದನ್ನು ಅದರಲ್ಲಿ ಕೆನೆನ ಬೆ ಕೆನೆಯಲ್ಲಿ ಕಟ್ಟದ್ಬಿಟ್ಟು ಬೆಣ್ಣೆ ತೆಗೆಯೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಆದರೆ ನಾನು ಕುಡ್ಗೋಲು ತೊಗೊಂಡು ಕಟಿತಾ ಇಲ್ಲ, ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ಅದು ಬೆಣ್ಣೆ ಮೇಲೆ ತೇಲಿ ಬಂದುಬಿಡುತ್ತಾ. ಅದನ್ನು ನೀನು ಈಗ ತೋರಿಸ್ತೀನಿ ನಿಮ್ಗೆ ಹೇಗೆ ಮಿಕ್ಸಿಗೆ ಹಾಕೋದು ಅಂತೇಳಿ. ಬನ್ನಿ ನೋಡೋಣ.
ನಾವು ಸ್ಟೋರ್ ಮಾಡಿಟ್ಕೊಂಡಿರುವಂಥ ಕೆನೆನೆಲ್ಲದನ್ನು ನಾನೀಗ ಮಿಕ್ಸಿ ಜಾರಿಗೆ ಮಿಕ್ಸರಿಗೆ ಹಾಕಿ ಬೆಣ್ಣೆನ ತೆಗಿತಾ ಇದ್ದೀನಿ. ಇಲ್ಲಿ ನೋಡಿ, ಇಷ್ಟೊಂದು ಸ್ಟೋರ್ ಇದೆ ನನ್ನ ಹತ್ರ. ಈಗ ನಾನು ಮಿಕ್ಸಿಗೆ ಹಾಕೋದಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ನನ್ನ ಹತ್ರ ಎಷ್ಟಿದೆಯೋ ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ ನಾನು, ಅಷ್ಟು ಹಾಕ್ಕೊಂಡಿಲ್ಲ. ಇದಕ್ಕೂ ಮುಂಚೆ ನಾವು ನಮಗೆ ಈಗ ಇದಕ್ಕೆ ಹಾಕೋಕೆ ನೀರನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ನೀರನ್ನು ತಣ್ಣಗೆ ಮಾಡಿಟ್ಕೊಂಡಿರಬೇಕು. ಯಾಕಂದರೆ ತಣ್ಣನೆ ನೀರು ಹಾಕಿದ ತಕ್ಷಣ ಬೆಣ್ಣೆ ಮೇಲೆ ತೇಲಿ ಬಂದುಬಿಡುತ್ತೆ. ಅದಕ್ಕಾಗಿ ನಾವು ಫ್ರಿಜ್ಜಿನಲ್ಲಿ ಇಟ್ಕೊಂಡಿದ್ವಿ, ನೀರು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ವಿ. ಈಗ ಫುಲ್ಲು ತಂಪಾಗ್ಯಾವ ನೀರು, ಕೋಲ್ಡ್ ಆಗ್ಯಾವ ನೀರು. ಈಗ ನೀರನ್ನು ಹಾಕ್ಕೊಂಡು ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ಮಾಡಿದರೆ ಸಾಕು, ಬೆಣ್ಣೆ ಬಂದುಬಿಡುತ್ತೆ ಮೇಲೆ. ನೀವು ಮ ಕುಡ್ಗೊಲು ತೊಗೊಂಡಾದ್ರೂ ಕಟಿಬೋದು, ಆದರೆ ಕುಡ್ಗೊಲು ತೊಗೊಂಡು ಕಟಿಯೋದಕ್ಕಿಂತ ಇದು ಸರಳ ವಿಧಾನ. ಹಾಗೆ ತುಂಬ ಈಸಿ ಅಂದರೆ ಈಸಿಯಾಗಿ ಕುಡ್ಗೊಲು ಕಟಿಯೋದಕ್ಕೆ ನಮ್ಗೆ ಆಗಿನ ಥರ ಇವಾಗ ಕಟಿಯೋಕೆ ಅಂದರೆ ನಮ್ಗೆ ಬರೋದಿಲ್ಲ. ಹಾಗಾಗಿ ತುಂಬ ಈಸಿ ಮೆಥಡ್ ಅಂದರೆ ಈಸಿ ಮೆಥಡ್ ಇದು. ಇಲ್ಲಿ ನೋಡಿ, ಈ ರೀತಿ ಹಾಕಿದ್ರೆ ಮೇಲೆ ತೇಲಿ ಬರ್ತದೆ ಬೆಣ್ಣೆ. ಬೇಕಾದರೆ ನೀವು ಯಾರಾದರೂ ಒಂದು ಹಾಕಿಲ್ಲ ಅಂತಂದರೆ ಒಂದು ಸರ್ತಿ ಹಾಕಿ ನೋಡಿ, ಮೇಲೆ ತೇಲಿ ಬಂದುಬಿಡುತ್ತೆ. ಬಂದಿಲ್ಲ ಅಂದರೆ ಮತ್ತೊಂದು ಸರ್ತಿ ಹಂಗೆ ಹಾಕ್ತಾಯಿರಿ. ಸ್ವಲ್ಪ ಹಾಗೆ ಆಫ್ ಮಾಡೋ ಆನ್ ಮಾಡ್ಕೊಳ್ಳೋದು ಆಫ್ ಮಾಡೋದು ಮಾಡಿದರೆ ತಾನೇ ಬರುತ್ತೆ ಬೆಣ್ಣೆ. ಕಟಿಯೋದಕ್ಕಿಂತ ಇದು ನಮ್ಗೆ ದೌತಿ ಇಲ್ಲಾರ್ದ ಕೆಲಸ. ಯಾಕಂದರೆ ಪಟ್ ಅಂತೇಳಿ ಆಗಿಬಿಡುತ್ತೆ. ಅದು ಕಟಿಯೋದಂದ್ರೆ ಕಟ್ಕೊತ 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 ಕೂಡಬೇಕು, ಫಾಸ್ಟಾಗಿ ಕಟಿಬೇಕು. ಅದಕ್ಕೆ ಅಷ್ಟು ಫಾಸ್ಟಾಗಿ ಕಟಿಯೋದಕ್ಕೆ ನಮ್ಗೆ ಬರೋದಿಲ್ಲ.
ಈಗ ನೋಡಿ ತೆಗಿತಾ ಇದ್ದೀನಿ ನೋಡಿರಿ ನಾನು. ಪೂರ್ತಿಯಾಗಿ ಕಾಣಿಸ್ಬೇಕಂದ್ರೆ ಮೊಬೈಲ್ ಇಡೋದಕ್ಕೆ ಎಲ್ಲೂ ಜಾಗ ಇಲ್ಲ. ಆಗ ನೋಡಿ ಇದಿಷ್ಟು ಬೆಣ್ಣೆ ನೋಡಿ ಇನ್ನೂ ಕೆಳಗಡೆ ಐತಿ, ಆದರೆ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೀನಿ. ಬರುತ್ತೆ ಮೇಲ್ಗಡೆ ಬರುತ್ತೆ ಬೆಣ್ಣೆ. ಈ ರೀತಿಯಾಗಿ ಸೊಸ ನೀರು ಹಾಕಿಬಿಟ್ರೆ ತಾನೇ, ಐಸ್ ನೀರು ಹಾಕಿಬಿಟ್ರೆ ಪೂರ್ತಿಯಾಗಿ ಮೇಲೆ ತೇಲಿ ಬಂದ್ಬಿಡುತ್ತೆ ಬೆಣ್ಣೆ. ಕೋಲ್ಡ್ ವಾಟರ್ ಮಾತ್ರ ಇಟ್ಕೊಳ್ಳೇಬೇಕು ನಾವು, ಯಾಕಂದರೆ ಆ ನೀರಿದ್ದರೆ ಮಾತ್ರ ನಮಗಿದು ಸ್ವಲ್ಪ ಜಲ್ದಿ ಫಾಸ್ಟಾಗಿ ಬೆಣ್ಣೆ ಮೇಲೆ ಬರುತ್ತೆ. ಇಲ್ಲಾಂದರೆ ನಾವು ಸ್ವಲ್ಪ ಕಷ್ಟ ಆಗುತ್ತೆ ಬೆಣ್ಣೆ ತಗೊಳ್ಳೋದಕ್ಕೆ. ಇಲ್ಲಿ ನೋಡಿ ಬಂತು ನೋಡಿರಿ, ಇದಿಷ್ಟು ಗಟ್ಟಿಯಾದ ಬೆಣ್ಣೆ. ಒಂದು ಅದನ್ನು ಏನೈತಿ ಒಂದು ಪಾತ್ರೆಯಲ್ಲಿ ಹಾಕಿ ತೆಗ್ದು ತೆಗೆದು ಇಟ್ಕೋಬೇಕು ನಾವು. ಇಟ್ಕೊಂಡು ಎಲ್ಲದನ್ನು ಇದೇ ರೀತಿ ಹಾಕಿ ಹಾಕಿ ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೋಬೇಕು. ನೀವು ಕೂಡ ಬೆಣ್ಣೆನ ಹಾಕಿದ್ದೀರಾ, ಕೆನೆನ ಹಾಕಿ ಬೆಣ್ಣೆ ತೆಗ್ದಿದ್ದೀರಾ, ಬೆಣ್ಣೆ ಕಾಸಿ ತುಪ್ಪ ಮಾಡಿದ್ದೀರಾ? ಮಾಡಿದರೆ ಕಮೆಂಟ್ ಒಳಗೆ ತಿಳಿಸ್ರಿ ನಿಮ್ಮ ತುಪ್ಪ ಯಾವ ರೀತಿ ಘಮ ಘಮ ಅನ್ನುತ್ತೆ ಅಂತ. ನೋಡಿ ಈಗ ಫಸ್ಟ್ ಸರ್ತಿ ಅಷ್ಟು ಬಂತು, ಈಗ ಸ್ವಲ್ಪ ಬರ್ತಾಯಿದೆ. ಅದನ್ನು ಮಜ್ಜಿಗೆನ ಏನು ಮಾಡಿರಿ, ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಇಡ್ರಿ. ಮತ್ತು ಲಾಸ್ಟಿಗೆ ಇನ್ನೊಂದು ಸರ್ತಿ ಎಲ್ಲ ಮಜ್ಜಿಗೆನೂ ಸೇರಿಸ್ಬಿಟ್ಟು ಇನ್ನೊಂದು ಸರ್ತಿ ಹಾಕಿದರೆ ಅದರಲ್ಲೂ ಒಂದು ಸ್ವಲ್ಪ ಸ್ವಲ್ಪ ಬೆಣ್ಣೆ ಬರುತ್ತೆ. ಅದನ್ನೇನು ಚೆಲ್ಲಕ್ಕೆ ಹೋಗಬೇಡಿ. ಇನ್ನೊಂದು ಸರ್ತಿ ಹಾಕಿದರೆ ಇನ್ನೊಂದು ಸ್ವಲ್ಪ ಬೆಣ್ಣೆ ಬರುತ್ತೆ, ತೆಗೆದ್ರೆ ತೆಗಿಬೇಕು ಅದರಲ್ಲಿನೂ. ಈಗ ಅದನ್ನು ನಾನು ಬೇರೆ ಪಾತ್ರೆಗೆ ಹಾಕ್ಕೊಂಡು ಮತ್ತೆ ನಾನು ಹಾಕ್ತಾಯಿದ್ದೀನಿ ನೋಡಿರಿ. ಮತ್ತೆ ಹಾಕ್ಕೊಂಡಿನಿ. ಈಗ ತಣ್ಣೀರು ಹಾಕಿದ ತಕ್ಷಣವೇ ತಣ್ಣೀರು ಹಾಕಿದ ತಕ್ಷಣವೇ ಇಲ್ಲಿ ನೋಡಿ ಮುಚ್ಚಿ ಇನ್ನೊಂದು ಸರ್ತಿ ಹಾಕ್ತಾಯಿದ್ದೀನಿ ನೋಡಿರಿ. ಮತ್ತೆ ನಾನು ನನಗೂ ಬರ್ತಾ ಇರಲಿಲ್ಲ ಫಸ್ಟು ಹಾಕೋದಕ್ಕೆ. ನಾನು ಇದೇ ಮೊದಲನೇ ಸರ್ತಿ ಈ ರೀತಿ ಬೆಣ್ಣೆ ತೆಗೆಯೋದು. ನಾನು ಯಾವತ್ತೂ ಕೂಡ ಬೆಣ್ಣೆ ತೆಗೆದಿದ್ದಿಲ್ಲ, ತೆಗೆಯೋದನ್ನು ನೋಡಿದ್ದೆ ಅಷ್ಟೇ ನಾನು. ಅಲ್ಲೇ ಒಂದು ಸರ್ತಿ ನಮ್ಮ ಅಕ್ಕಾರು ತೋರಿಸಿದ್ರು ಈ ರೀತಿ ಅಂತೇಳಿ ಅವ್ರ ಮನೆಯಲ್ಲಿ. ಹಾಗಾಗಿ ನಾನು ಅದೇ ಮೆಥಡನ್ನು ಫಾಲೋ ಮಾಡಿ ಈ ರೀತಿಯಾಗಿ ಬೆಣ್ಣೆನ ತೆಗಿತಾ ಇದ್ದೀನಿ. ನನಗೂ ಫಸ್ಟ್ ಟೈಮೆಲ್ಲ ಹೆಂಗಾಗುತ್ತೋ ಏನೋ ಹೆಂಗಾಗುತ್ತೋ ಏನೋ ಅಂತಂದು ಭಯ ಇತ್ತು. ಆದ್ರೆ ಇದನ್ನೆಲ್ಲ ತೆಗೆದ ಮೇಲೆ ಬೆಣ್ಣೆ ಕಾಸಕ್ಕಿಟ್ಟಾಗೂ ಅಷ್ಟೇ, ಕಾಸೋ ಹೊತ್ನಾಗ ಇದು ತುಪ್ಪ ಆಗುತ್ತೋ ಇಲ್ವೋ, ತುಪ್ಪ ಆಗುತ್ತೋ ಇಲ್ವೋ, ಎಲ್ಲಿ ಬೆಣ್ಣೆ ಕೆಟ್ಟೋಗುತ್ತೋ ಏನೋ ಅನ್ನೋದೊಂದು ಭಯ ಇತ್ತು. ಎಲ್ಲ ಕಾದಾದಮೇಲೆ ತುಪ್ಪ ಆಯಿತು ನೋಡಿರಿ. ಅವಾಗ ನನಗೆಷ್ಟು ಖುಷಿ ಆಯಿತು ಅಂದರೆ ತುಂಬಾ ಖುಷಿ ಆಯ್ತು. ಯಾಕಂದರೆ ನಾವು ಯಾವ್ದು ಯಾವುದಾದ್ರೂ ಒಂದು ಕೆಲಸನಾಯಿತು ಅಥವಾ ಅಡುಗೆ ಆಯಿತು, ಯಾವುದಾದ್ರೂ ಒಂದು ಮಾಡಿದ್ರಾಗ ಅದು ಚಲೋ ಆಯಿತು ಅಂದಮೇಲೆ ಆಗೋ ಖುಷಿ ಐತಲ್ಲ, ಅದು ಹೇಳ್ಕೊಳಕ್ಕೆ ಆಗಂಗಿಲ್ಲ, ಹಂಗಾಗತ್ತೆ. ಯಾಕಂದರೆ ಫಸ್ಟ್ ಸರ್ತಿ ಮಾಡಿದಾಗ ಅಷ್ಟು ಖುಷಿ ಆಗುತ್ತೆ, ಅಷ್ಟು ಖುಷಿನೂ ನನ್ಗೆ ಆಯಿತು. ನೀವು ಕೂಡ ಇದೇ ರೀತಿ ಫಸ್ಟ್ ಸರ್ತಿ ಏನಾದರೂ ಮಾಡಿದಾಗ ನಿಮಗೂ ಕೂಡ ಎಷ್ಟು ಖುಷಿಯಾಗಿರ್ತೈತಲ್ಲ. ನಾನು ಒಂದು ಸರ್ತಿ ಹಾಕಿ ಒಟ್ಟು ಇಷ್ಟು ತೆಗ್ದೀನಿ ನೋಡ್ರಿ. ಈಗ ಈಗ ಇದನ್ನು ಬೆಣ್ಣೆನೆಲ್ಲ ಸ್ವಲ್ಪ ನೀರು ಹಾಕಿಬಿಟ್ಟು ಚೆಂದಾಗಿ ಎರಡು ಸರ್ತಿ ಇಲ್ಲ ಮೂರು ಸರ್ತಿ ನೀರು ಹಾಕಿ ನೀರು ಹಾಕಿ ತೊಳೆದು ಆ ನೀರನ್ನು ಚೆಲ್ಲಬೇಕು. ಅಂದ್ರೆ ಬೆಣ್ಣೆಯಲ್ಲಿ ಏನಾದರೂ ಕಸರು ಬಂದರೆ ಏನಾದರೂ ಇದ್ದರೆ ಸ್ವಚ್ಛ ಆಗ್ಬಿಡ್ತೈತಿ. ಈ ರೀತಿ ತೊಳ್ಕೊಬೇಕು. ತೊಳ್ಕೊಂಡ ಮೇಲೆ ಆಮೇಲೆ ಅದನ್ನು ಬೆಣ್ಣೆನ ಕಾಸಾಕಿಡಬೇಕು. ಈ ರೀತಿ ಒಂದೆರಡು ಸರ್ತಿ ಮೂರು ಸರ್ತಿ ನೀರು ಹಾಕಿಬಿಟ್ಟು ಚೆಲ್ಲಬೇಕು ಫಸ್ಟಿಗೆ, ಅಂದ್ರೆ ಬೆಣ್ಣೆ ತೊಳ್ದಂಗೆ ಆಗುತ್ತೆ. ಇವೆಲ್ಲ ಆದಮೇಲೆ ಇದೆಲ್ಲ ಸಾಮಾನು ಏನಿರುತ್ತಲ್ಲ, ತೊಗೊಂಡಿರೋ ಪಾತ್ರೆ, ಬೆಣ್ಣೆಗೆ ಪಾತ್ರೆ ಮತ್ತು ಮಿಕ್ಸರ್ ಜಾರ್ಗಳು ಇವೆಲ್ಲವೂ ಕ್ಲೀನ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕಾಗಿ ನಾನು ಬಿಸಿ ನೀರನ್ನು ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಶಾಂಪೂನ ಬೆರೆಸ್ಬಿಟ್ಟು, ಆ ಬಿಸಿ ನೀರಿಗೆ ಶಾಂಪೂನ ಬೆರೆಸ್ಬಿಟ್ಟು ಅವನ್ನೆಲ್ಲಕ್ಕೂ ಹಾಕಿಬಿಟ್ಟಿದ್ದೆ. ಮಿಕ್ಸರ್ ಜಾರಿಗೆ ನಾನು ಏನೇನು ತೊಗೊಂಡಿದ್ದೆ ಮಾಡೋದಕ್ಕೆ ಸಾಮಾನು ಪಾತ್ರೆಗಳು ಅವಕ್ಕೆಲ್ಲದಕ್ಕೂ ನಾನು ಶಾಂಪೂನ ಮಿಕ್ಸ್ ಬಿಸಿ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಒಂದು ಒಂದು ಐದು ಹತ್ತು ನಿಮಿಷ ಹಾಕಿ ಕೈ ಬಿಟ್ಟುಬಿಟ್ಟಿದ್ದೆ. ಅದೆಲ್ಲ ಜಿಡ್ಡೆಲ್ಲ ಹೋಗ್ಬಿಟ್ಟಿತ್ತು. ಆಮೇಲೆ ಅದನ್ನೆಲ್ಲ ತೆಗೆದು ಮತ್ತೊಂದು ಸರ್ತಿ ನಾವು ಪಾತ್ರೆ ತಿಕ್ಕೋದಕ್ಕೆ ಏನು ಜೆಲ್ನ ಯೂಸ್ ಮಾಡ್ತೀವಿ ಅದನ್ನು ಹಚ್ಬಿಟ್ಟು ತೊಳೆದ್ವಿ. ಹಂಗಾದರೆ ಸ್ಮೆಲ್ ಇದ್ದಿದ್ದೇ ಇಲ್ಲ, ಬೇಗನೆ ವಾಶ್ ಆದವು ನನ್ನ ಪಾತ್ರೆಗಳೆಲ್ಲ. ನೀವು ಇದೇ ರೀತಿ ಮಾಡಿ, ಬೇಗನೆ ಈಸಿಯ ಈಸಿಯಾಗಿ ಪಾತ್ರೆಗಳು ಕ್ಲೀನ್ ಆಗುತ್ತೆ. ಎಲ್ಲ ನೀರನ್ನು ಬಸ್ಕೋಬೇಕು ನೋಡಿರಿ, ನೀರಿನ ಅಂಶ ಇರದೇ ಇರೋ ರೀತಿಯಲ್ಲಿ ನೀರನ್ನು ಬಸ್ಕೊಬೇಕು. ಎಲ್ಲ ಸ್ವಚ್ಛ ಆಗಿಬಿಡಬೇಕು ಬೆಣ್ಣೆಗಳು. ಈಗ ನನ್ಗೆ ಇಷ್ಟು ಬೆಣ್ಣೆ ಬಂದೈತಿ, ಕಾಣಿಸ್ತಿದೆಯಲ್ಲ, ಇಷ್ಟು ಬೆಣ್ಣೆ ಬಂದೈತಿ. ಈಗ ನಾನು ಇದನ್ನು ಕಾಯೋಕೆ ಇಡ್ತಾಯಿದ್ದೀನಿ. ಕಾಯೋಕೆ ಇಟ್ಟಾಗ ಅಷ್ಟು ಭಯ ಇತ್ತು ನನಗೆ, ಏನಾಗುತ್ತೇನೋ ಅಂತ. ನೀವು ಬೆಣ್ಣೆನ ಕಾಯೋಕೆ ಇಡುವಾಗ ದೊಡ್ಡ ಪಾತ್ರೆನೇ ಇಡಿ, ಯಾಕಂದರೆ ಅದು ಉಕ್ಕು ಬರ್ತಾ ಇರುತ್ತೆ ಮೇಲ್ಗಡೆ. ಒಂದು ಸಣ್ಣ ಪಾತ್ರೆ ಇಟ್ಕೊಂಡ್ರೆ ಅದು ಕೆಳಗಡೆ ಚೆಲ್ಲೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ದೊಡ್ಡ ಪಾತ್ರೆನೇ ಇಟ್ಕೋಬೇಕು. ನೋಡಿರಿ ಆಗ್ತಾ ಇದೆ ನೋಡಿರಿ. ಈಗ ಈ ರೀತಿ ಬೆಣ್ಣೆ ಎಲ್ಲ ಕರಗಿ ಕರಗಿ ಈ ರೀತಿ ನೊರೆ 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 ನೊರೆಯಾಗಿ ಬರುತ್ತೆ. ಆದರೆ ಉಕ್ಕು ಮಾತ್ರ ಬರ್ತಾ ಇರುತ್ತೆ, ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಎಲ್ಲ ಸೋರಿ ಬಿಡ್ತೈತಿ. ಸೋರಿದರೆ ಎದಕ್ಕೂ ಬರೋದಿಲ್ಲ. ಹಾಗಾಗಿ ದೊಡ್ಡ ಪಾತ್ರೆನೇ ಇಟ್ಕೋಬೇಕು. ಇಲ್ಲಿ ನೋಡಿ, ಈಗ ಉಕ್ಕು ಬರ್ತಾ ಇದೆಯಲ್ಲ. ಈಗ ಗ್ಯಾಸ್ ಆಫ್ ಮಾಡಿ ನೋಡಿರಿ. ಈಗ ಈ ರೀತಿ ನೊರೆ ನೊರೆ ಬಂದುಬಿಟ್ರೆ ಅದು ಸ್ವಲ್ಪ ನೊರೆ ನೊರೆನ ಸ್ವಲ್ಪ ತೆಗೆದು ನೋಡಿರಿ. ಈಗ ನೊರೆ ಅದು ಬುರುಗ್ ಬುರುಗ್ ನೊರೆ ಬಂದಿತ್ತಲ್ಲ, ಅದೆಲ್ಲ ಮೇಲ್ಗಡೆ ಉಕ್ಕಕ್ಕೆ ಬಂದಿತ್ತು ನನ್ಗೆ. ಹಾಗಾಗಿ ನಾನೇನು ಮಾಡಿಬಿಟ್ಟೆ, ಒಂದು ತಟ್ಟೆಯಲ್ಲಿ ಪ್ಲೇಟ್ ಹಾಕ್ಕೊಂಡು ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ಆ ಪಾತ್ರೆನ ತಟ್ಟೆಯಲ್ಲಿ ಇಟ್ಬಿಟ್ಟೆ. ಯಾಕಂದರೆ ಹಂಗೆ ತಣ್ಣೀರೊಳಗೆ ಹಿಂಗೆ ಇಟ್ನಂದ್ರೆ ಅದು ಇಮಿಡಿಯೇಟಾಗಿ ತಳಕ್ಕೆ ಕುಂತು ಬಿಡುತ್ತೆ. ಇಲ್ಲಿ ಎಷ್ಟೇ ನಾನು ಊದಿದ್ರು ಕೂಡ ಅದು ಉಕ್ಕಿ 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 ಮೇಲೇ ಬರ್ತಾಯಿತ್ತು, ಗ್ಯಾಸ್ ಆಫ್ ಮಾಡಿದರೂ ಕೂಡ. ಅದಕ್ಕೆ ನಾನು ಇಮಿಡಿಯೇಟ್ ತಣ್ಣೀರು ಹಾಕ್ಕೊಂಡು ಒಂದು ಪ್ಲೇಟಲ್ಲಿ ತಣ್ಣೀರು ಹಾಕ್ಕೊಂಡು ಈ ರೀತಿ ಪಾತ್ರೆನ ಇಟ್ಕೊಂಡ್ಬಿಟ್ಟೆ. ಅದೆಲ್ಲ ತಳಕ್ಕೆ ಇಳೀತು. ಇಲ್ಲಿಲ್ಲಂದ್ರೆ ಉಕ್ಕಿ ಮೇಲೆ ಚೆಲ್ಲೋಗ್ತಿತ್ತು ನಂದು. ಈಗ ನೋಡಿ, ತುಪ್ಪ ಎಲ್ಲ ಆಗೋಗಿದೆ ನಂದು. ಸ್ವಲ್ಪ ಆರಲಿ ಅಂತ ಬಿಟ್ಟಿದ್ದೀನಿ ನಾನು. ಆರಿಂದ ಡಬ್ಬಿಯಲ್ಲಿ ಹಾಕೋಣಂತ. ಈಗ ನೋಡಿರಿ, ಸಂಪೂರ್ಣವಾಗಿ ತುಪ್ಪ ತಣ್ಣಗಾಗೈತಿ. ಈಗ ನಾನು ಇದನ್ನು ಒಂದು ತಂತಿ ಜರಡಿ ತೊಗೊಂಡು ನಾವು ಯಾವ ಪಾತ್ರೆಗೆ ಯಾವ ಬ ಡಬ್ಬಿಗೆ ತುಪ್ಪನ ಹಾಕಿಸ್ಕೊತೀವಿ ಅದರಲ್ಲಿ ಈಗ ನಾನು ಹಾಕಿ ಸೋಸ್ತಾ ಇದ್ದೀನಿ ನೋಡಿರಿ. ಸೋಸಬೇಕು, ಯಾಕಂದ್ರೆ ಕೆಳಗಡೆ ಕೂತಿರ್ತದಲ್ಲ ಮೆಟ್ಟಂಥದ್ದು, ಅದೆಲ್ಲ ಮತ್ತೆ ಹಂಗೆ ಬದ್ ಬಿದ್ದುಬಿಡುತ್ತೆ ಅದ್ರೊಳಗೆ. ಹಾಗಾಗಿ ಸೋಸಬೇಕು. ಸೋಸಿದರೆ ಅದು ಕಸರೆಲ್ಲ ಜರಡಿ ಒಳಗೆ ಕುತ್ಕೊಳ್ತೈತಿ. ನನಗೇನು ಭಾಳ ಬಂದಿಲ್ಲ ಕಸರು ಅನ್ನೋದು, ಒಂದು ಸ್ಪೂನ್ನಷ್ಟು ಅಷ್ಟೆ ಕಸರು ಬಂದಿರೋದು, ಭಾಳ ಏನು ಬಂದಿಲ್ಲ. ಇಲ್ಲಿ ನೋಡ್ರಿ, ನನ್ನ ತುಪ್ಪ ಹೆಂಗಾಗಿದೆ ನೋಡಿರಿ, ಫುಲ್ ಘಮ ಘಮ ಅಂತ ಇದೆ. ಮೊದಲನೇ ಸರ್ತಿ ಮಾಡಿರೋ ತುಪ್ಪ. ನೀವು ಇದೇ ಥರ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.